ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಹಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ, ಚಂದನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಆಗ ಹರಿ ಕಾಲ್ ಮಾಡ್ತಾನೆ. ಯಾರು ಅಂತ ನೋಡಿದಾಗ ಹರಿ ಆಗಿರ್ತಾರೆ. ಹಲೋ ಅಣ್ಣ ಅಂತ ಹೇಳಿದಾಗ, ಹಲೋ ಮಹಿ, ಎಲ್ಲಿದ್ದೀರೋ? ಸರ್ಟಿಫಿಕೇಟ್ ಸಿಕ್ತಾ? ಹೊರಟ್ರೆ ನೀವು ಅಲ್ಲಿಂದ ಅಂತ ಹೇಳಿದಾಗ, ಇನ್ನೂ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಣ್ಣ, ಹೊರಟಿಲ್ಲ, ನಾವು ಇನ್ನೂ ಇಲ್ಲೇ ಇದ್ದೀವಿ ಅಂತ ಹೇಳಿದ್ದಕ್ಕೆ, ಇನ್ನೂ ಅಲ್ಲೇನು ಮಾಡ್ತಾ ಇದ್ದೀರಾ, ಚಂದನ ಅವ್ರ ಜೊತೆಗೆ ಇದೆಯಾ ತಾನೇ ನೀನು ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ, ಅವರು ಮನೆ ಒಳಗಡೆ ಹೋಗಿದ್ದಾರೆ, ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಮನೆ ಒಳಗಡೆ ಹೋಗಿದ್ದಾರಾ, ನಿನ್ನನ್ನು ಅವ್ರ ಜೊತೆ ಇರು ಅಂತ ತಾನೇ ಕಳಿಸಿದ್ದು, ನೀನು ಯಾಕೆ ಹೊರಗಡೆ ವೆಯ್ಟ್ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಅಯ್ಯೋ ಅದು ಹಾಗಲ್ಲ ಅಣ್ಣ, ಮನೆ ಒಳಗಡೆ ಹೋಗೋಣ ಅಂತಲೇ ಇದ್ದೆ, ಅದಕ್ಕೇನು ಕರೆದ್ರು. ಹೋಗೋ ಅಷ್ಟರೊಳಗಡೆ ಮನೆ ಹೊರಗಡೆ ಇಬ್ಬರು ಹೆಂಗಸರಿದ್ರು, ಅದರಲ್ಲೂ ಒಬ್ಬರಂತೂ ರಾಕ್ಷಸಿ ಥರ ಇದ್ದರು, ಅವರು ಬರಬೇಡ ಅಂತ ಅಂದರು, ನಾನು ಹೇಗೆ ಮನೆ ಒಳಗಡೆ ಹೋಗಲಿ, ಅದಕ್ಕೆ ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಸರಿ ಅವರು ಮನೆ ಒಳಗಡೆ ಹೋಗಿ ಎಷ್ಟೊತ್ತಾಯಿತು ಅಂತ ಕೇಳಿದ್ದಕ್ಕೆ, ತುಂಬ ಹೊತ್ತಾಯ್ತಣ್ಣ, ಮನೆ ಒಳಗಡೆ ಏನಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ಅಯ್ಯೋ ಏನಾದ್ರು ಪ್ರಾಬ್ಲಮ್ ಆಗುತ್ತೇನೋ ಅಂತ ಭಯ ಆಗ್ತಾ ಇದೆ ಕಣೋ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಏನೂ ಆಗಲ್ಲ ಅಣ್ಣ, ಅದಕ್ಕೆ ಬಂದ ತಕ್ಷಣ ನಾನು ನಿನಗೆ ಫೋನ್ ಮಾಡಿಸ್ತೀನಿ, ತಲೆಗೆಡಿಸ್ಕೋಬೇಡ, ಫೋನ್ನ ಇಡು ಅಂತ ಫೋನ್ ಕಟ್ ಮಾಡ್ತಾರೆ. ಚಂದನ ಅಳ್ತಾ ಕೂತಿರ್ತಾಳೆ. ತನ್ನ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಪ ಸುಟ್ಟಾಕ್ಬಿಟ್ರಲ್ಲ ಅಂತ ತುಂಬಾ ನೊಂದ್ಕೊಂಡು ಅದರ ಬೂದಿ ಮುಂದೆ ಕೂತಿರ್ತಾಳೆ. ಆಗ ದಾಸ, ನೀನು ಇನ್ನು ಮುಂದೆ ಎಲ್ಲೇ ಹೋದ್ರೂ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ದ್ರಾಕ್ಷಾಯಣಿ, ಹೋಗೆ ಒಳಗಡೆ ಹೋಗಿ ಮುಖ ತೊಳ್ಕೊ ಹೋಗಂಗು, ಎದ್ದೇಳು ಅಂತ ಹೇಳ್ತಾ ಇರ್ತಾರೆ. ಆದರೆ ಅವಳು ಸುಮ್ಮನೆ ಕೂತಿರ್ತಾಳೆ. ಆಗ ದಾಸ್, ಹಿಡ್ಕೊಳ್ಳೋ ಅವಳನ್ನ, ಏ ಎದ್ದೇಳೆ ಮೇಲೆ ಅಂತ ದ್ರಾಕ್ಷಾಯಣಿ ಅವ್ರು ಹೇಳ್ತಾ ಇರ್ತಾರೆ. ಆಗ ದಾಸ್ ಬಂದು ಅವಳನ್ನ ಎದ್ದೇಳೆ ಮೇಲೆ ಅಂತ ಹಿಡ್ಕೊಂಡಾಗ ಬಿಡೋ ಬಿಡೋ ಅಂತ ಹೇಳಿದ್ರು ಅವನು ಕೇಳ್ತಾ ಇರೋದಿಲ್ಲ. ದ್ರಾಕ್ಷಾಯಣಿ ಅವರು ಹಿಡ್ಕೊತಾರೆ. ಆಗ ದಿವ್ಯ ಮಾತ್ರ ಸುಮ್ಮನೆ ನಿಂತಿರ್ತಾಳೆ. ಅದಕ್ಕೆ ದಾಸ್, ಏ ನಿಮ್ಮ ಅಪ್ಪನ ಮನೆ ಕಳಿಸ್ಬಿಡ್ತೀನಿ ನೋಡು, ಬಾರೆ ದಿವ್ಯಾ ಹಿಡ್ಕೋ ಅಂತ ಅವನನ್ನು ಗದರಿಸ್ತಾ ಇರ್ತಾನೆ. ಅಷ್ಟರೊಳಗಡೆ ಚಂದನ ಅವರಿಬ್ಬರು ಕೈಯಿಂದ ಅವ್ರನ್ನ ಬಿಡಿಸ್ಕೊಂಡು ಅಪ್ಪನ ಮುಂದೆ ಹೋಗಿ ನಿಂತ್ಕೊಂಡು ತನ್ನ ಕಣ್ಣೀರನ್ನು ಒರೆಸ್ಕೊಂಡು, ನನ್ನ ಮಗಳು ಭವಿಷ್ಯನ ಹಾಳು ಮಾಡಾಕ್ಬಿಟ್ಟೆ ಅಂತ ತುಂಬಾ ಖುಷಿ ಪಡ್ತಾ ಇದೀಯಲ್ಲ, ಅದ್ರ ಮುಂದೆ ಎದ್ದು ನಿಂತ್ಕೊಂಡು ತೋರಿಸ್ತೀನಿ ನೋಡು, ನಿನ್ನನ್ನು ನನ್ನಪ್ಪ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅವಮಾನ ಆಗ್ತಾ ಇದೆ, ಛೀ ಅಂತ ಹೇಳಿದಾಗ ದ್ರಾಕ್ಷಾಯಣಿ ಬಂದು, ಏ ಏನೇ ಮಾತಾಡ್ತಾ ಇದೀಯಾ ಅಪ್ಪನ ಮುಂದೆ ಅಂತ ಹೇಳಿದಾಗ, ಓ ಯಾಕೆ ಚುಚ್ಚುತ್ತಾ ಇದೀಯಾ, ನಿನ್ನ ಗಂಡನ ಬಗ್ಗೆ ಮಾತಾಡಿದ್ರೆ ಚುಚ್ಚುತ್ತಾ ಇದೀಯಾ ನಿನಗೆ, ಇವತ್ತು ಹೇಳ್ತೀನಿ ಕೇಳ್ಕೊಳ್ಳಿ, ನೀವೆಲ್ಲ ಏನು ಹೇಳಿದ್ರಿ, ನಿಮ್ಮ ಪಾಲಿಗೆ ನಾನು ಸತ್ತೋದೆ ಅಂತ ಹೇಳ್ತಾ ಇದ್ರಿ ಅಲ್ವಾ ಇಷ್ಟು ದಿನ, ಇನ್ನು ಮುಂದೆ ನನ್ನ ಪಾಲಿಗೆ ನೀವೆಲ್ಲರೂ ಸತ್ತೋದ್ರಿ, ಇನ್ಯಾವತ್ತೂ ನಾನು ನಿಮ್ಮ ಮುಖ ನೋಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ದಾಸು, ಓ ಹೌದಾ, ಇಲ್ಲ ಇಲ್ಲ, ನೀನು ನಮ್ಮ ಮುಂದೆ ಬರಲೇಬೇಕು, ನೀನು ಬಂದು ನಮ್ಮ ಮುಂದೆ ಭಿಕ್ಷೆ ಬೇಡಲೇಬೇಕು ಅವ್ವ ಅಪ್ಪ ಅಂತ, ಯಾಕೆ ಅಂದರೆ ನಿನ್ನ ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ಟೋಗಿದೆಯಲ್ಲ ಅಂತ ಹೇಳ್ತಾನೆ. ಆಗ ಚಂದನ ತುಂಬ ಕೋಪದಿಂದ, ಛೀ ನಿನ್ನ ಕಾಲ್ ಕೆಳಗೇನೆ ನೀನು ಯೋಚನೆ ಮಾಡ್ತೀಯ ನೋಡು. ಅಂದರೆ ಏನು ಅನ್ಕೊಂಡಿದೀಯ ನೀನು? ನನ್ನ ಸರ್ಟಿಫಿಕೇಟ್ಗಳನ್ನ ಸುಟ್ಟು ಹಾಕಿರ್ಬೋದು, ಆದರೆ ನನ್ನೊಳಗಿರೋ ವಿದ್ಯೆನ ಸುಡೋಕ್ಕಾಗಲ್ಲ ನೀನು. ನಾನು ಇವತ್ತು ಸೋತಿರ್ಬೋದು, ಸತ್ತಿಲ್ಲ. ನಿಮ್ಮ ಮುಂದೆ ಎಲ್ಲ ತಲೆ ಎತ್ತಿ ನಾನು ಬದುಕಿ ತೋರಿಸ್ತೀನಿ. ಅವತ್ತು ನೀವೇನೆ ಹೊಟ್ಟೆ ಉರ್ಕೊಂತೀರ. ಸ್ವಾರ್ಥಕ್ಕೋಸ್ಕರ ಬದುಕ್ತಾ ಇರೋ ಮನೆಯವ್ರ ಮುಂದೆ ಕನ್ಸುಗಳನ್ನ ಬಲಿ ಕೊಟ್ಟು ಮೂಲೆ ಗುಂಪಾಗಿ ಬದುಕ್ತಾ ಇರೋ ಎಲ್ಲ ಹೆಣ್ಮಕ್ಳಿಗೂ ಮಾದರಿಯಾಗಿ ಬದುಕಿ ತೋರಿಸ್ತಾಳೆ ಈ ಚಂದನ. ಬೂದಿನ ಬೀರುನಲ್ಲಿ ಭದ್ರವಾಗಿ ಇಟ್ಕೊಳ್ಳಿ. ನಾನು ಏನು ಅಂತ ಬದುಕಿ ತೋರ್ಸಿದ್ಮೇಲೆ ನಿಮಗೆ ಇದು ಬೇಕಾಗತ್ತೆ. ಹೇಳಿದ ತಕ್ಷಣ ದಾಸ್, ಓ ಶುಭಾಷಿತ, ಓ ಸಾಧನೆ ಮಾಡ್ತೀರಾ, ಆದರೆ ಈ ವಿದ್ಯೆ ಕಲ್ತಿರೋದು ನೀನು ಅಪ್ಪನ ದುಡ್ಡಿಂದನೇ. ನಿನ್ಗೆ ಅಷ್ಟೊಂದು ರೋಷ ವೇಷ ಎಲ್ಲವುದು ಇತ್ತು ಅಂತಂದರೆ ನಿನ್ನ ಸ್ವಂತ ಇನ್ನು ಮುಂದೆ ಏನಾದರೂ ಕಲ್ತಿ ಸಾಧನೆ ಮಾಡಿ ತೋರಿಸು, ಆವಾಗ ನಾವೆಲ್ಲರೂ ನೋಡಿ ಖುಷಿ ಪಡ್ತೀವಿ. ಹೇಳಿದ್ದಕ್ಕೆ ಚಂದನ, ಓ ಹೌದಾ, ಅಪ್ಪ ಅಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸೋದು ಕರ್ತವ್ಯ ಅಂತ ಅಂದ್ಕೊಂಡಿದ್ದೆ, ಅದು ತ್ಯಾಗದ ಲಿಸ್ಟಿಗೆ ಬರುತ್ತೆ ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಇದ್ರೆ ನೀನ್ಯಾಕೆ ಅಪ್ಪನ ದುಡ್ಡಲ್ಲಿ ಮೆರಿತಾ ಇದೀಯಾ? ಕಲ್ಸಿದ್ದನ್ನ ಯೂಸ್ ಮಾಡದೆ ಬದುಕೋ ಧೈರ್ಯ ನಿನಗಿದೆಯಾ? ಕಲ್ಸಿದ್ದು ಅವರಾದ್ರೆ ಓದಿದ್ದು ನಾನು, ವಿದ್ಯೆನ ಬಳಸ್ಕೊಳ್ಳೋ ಅಧಿಕಾರ ನನಗಿದೆ. ಹೇಳಿದ್ದಕ್ಕೆ ದಾಸ್, ಓ ಅಧಿಕಾರದ ಬಗ್ಗೆ ಮಾತಾಡ್ತಾ ಇದ್ದೀರಾ ಮೇಡಮ್ ಅವರೇ, ಹಾಗಾದರೆ ಆಸ್ತಿನಲ್ಲಿ ಭಾಗ ಕೇಳೋ ಪ್ಲಾನ್ ಏನಾದರೂ ಇದೆಯಾ? ಹೇಳ್ದಾಗ ಚಂದನ, ಥೂ, ಯಾವಳಿಗೆ ಬೇಕು ನಿಮ್ಮ ಆಸ್ತಿ, ನಿಮ್ದು ಏನು ಬೇಡ ಅಂತಲೇ ನಾನು ಮನೆ ಬಿಟ್ಟು ಹೋಗಿದ್ದು. ನಾನು ನಿಮಗೆಲ್ಲ ಅವಮಾನ ಮಾಡಿಬಿಟ್ಟೆ ಅಂತ ಸುಮ್ಮನೆ ಅಳ್ತಾ ಕೂತಿದ್ದೆ, ನನಗೆ ಆ ಗಿಲ್ಟ್ ಕಾಡ್ತಾ ಇತ್ತು. ತಪ್ಪು ಮಾಡಿದೆ ಅಂತ ನನಗೆ ಇವಾಗ ಸ್ವಲ್ಪನೂ ಬೇಜಾರಿಲ್ಲ, ನಾನು ಮಾಡಿದ್ದೇ ಸರಿ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಆಗಿ ಮಾತಾಡೋ ಯೋಗ್ಯತೆನೇ ನೀನು ಕಳ್ಕೊಂಬಿಟ್ಟೆ ಅಮ್ಮ. ನಾನು ನಿನ್ನನ್ನು ನಂಬಿ ಈ ಮನೆಗೆ ಬಂದರೆ ನೀನು ಇವ್ರುಗಳ ಥರನೇ ನಡ್ಕೊಂಬಿಟ್ಟೆ ಅಮ್ಮ. ನೀನು ತುಂಬ thanks ಅಂತ ಕೈ ಮುಗಿತಾಳೆ. ಮುಂದೆ ಈ ಚಂದನ ನಿಮಗೆಲ್ಲ ಏನೂ ಅಲ್ಲ ಹೇಳಿದ್ದೇನೆ. ಚಿಟಿಕೆ ಹೊಡೆದು ನನ್ನ ಜೀವನನ ನೋಡಿ ಹೊಟ್ಟೆ ಉರ್ಕೊಂಡು ನೀವೆಲ್ಲರೂ ನನ್ನನ್ನು ಹುಡ್ಕೊಂಡು ಬರ್ತೀರಾ ಅಂತ ಟೈಮು ಬಂದೇ ಬರುತ್ತೆ, ನೀವೆಲ್ಲರೂ ನೋಡ್ತಾ ಇರಿ ನೋಡ್ತಾ ಇರಿ, ನಾನಿನ್ನು ಬರ್ತೀನಿ ಅಂತ ಹೇಳಿದ್ದೇನೆ. ಅವ್ರ ಅಣ್ಣನ ಆ ಕಡೆ ತಳ್ಳಿ ಅವಳ ಪರ್ಸನ್ನ ಎತ್ಕೊಂಡು ಹೊರಗಡೆ ಸ್ಲಿಪ್ಪರ್ನ ಹಾಕ್ಕೊಂಡು ಬಂದೇ ಬಿಡ್ತಾಳೆ ಹೊರಗಡೆ. ಮಹಿ ಹೊರಗಡೆ ವೆಯ್ಟ್ ಮಾಡ್ತಾ ಕೂತಿರ್ತಾನೆ. ಅಲ್ಲಿಗೆ ಬಂದು ಮಹಿ ಅಂತ ಹೇಳಿದಾಗ ಅದಕ್ಕೆ ಬಂದ್ರ ಸರ್ಟಿಫಿಕೇಟಲ್ಲಿ ಅಂತ ಕೇಳ್ತಾನೆ. ಆಗ ಚಂದನ ತನ್ನ ಕೈಯಲ್ಲಿದ್ದ ಮಸಿಯನ್ನು ನೋಡಿ ತುಂಬಾ ಬೇಸರ ಮಾಡಿಕೊಂಡು, ಮಹಿ ಬಾ, ನಾವು ಇಲ್ಲಿಂದ ಹೊರಟೋಗೋಣ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಅವ್ರ ಅತ್ತಿಗೆ ಎಲ್ಲರೂ ಬಂದು, ಚಂದು ಹೋಗಬೇಡ ಚಂದು, ಬಾ ಚಂದು, ಒಳಗಡೆ ಬಾ ಚಂದು ಅಂತ ಕರೀತಾ ಇರ್ತಾಳೆ. ಅಂದರೆ ಅವಳು ಎಲ್ಲರನ್ನೂ ತಳ್ತಾಳೆ, ನಮ್ಮನ್ನು ತಡಿಬೇಡಿ ಅಂತ. ಆಗ ಮಹಿನ ನೋಡಿ ದಾಸ್ಗೆ ತುಂಬಾ ಕೋಪ ಬಂದು, ನೀನೇನೋ ಮಾಡ್ತಾ ಇದೀಯ ಇಲ್ಲಿ ಅಂತ ಅವನ ಕಾಲರ್ ಪಟ್ಟಿನ ಹಿಡ್ಕೊತಾನೆ. ಚಂದನ ಬಂದು ಬಿಡಿಸಿ ಅವ್ರ ಅಣ್ಣನ ಆ ಕಡೆ ತಳ್ಳಿ, ಇವನ್ ಮೇಲೆ ಕೈ ಮಾಡೋ ಅದನ್ನೆಲ್ಲ ನೀನು ಇಟ್ಕೊಂಬೇಡ, ಅಂತ ಹೇಳಿದಾಗ ಏನೇ ಮಾತಾಡ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ಇದನ್ನೆಲ್ಲ ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋ ನಿನ್ನ ಹೆಂಡತಿ ಹತ್ರ ಇಟ್ಕೋ, ನನ್ನ ಹತ್ರ ಅಲ್ಲ ಅನ್ನೋ ಯೋಗ್ಯತೆನೇ ನೀನು ಕಳ್ಕೊಂಡಿದ್ಯಾ. ಇನ್ನೊಂದ್ಸಲ ನನ್ನ ಮೇಲೆ ಏನಾದ್ರು ಕೈ ಎತ್ತೋಕೆ ಬಂದ್ಯೋ ನೀನು, ನಿನ್ನ ಜಾಗ ಏನು ಅಂತ ತೋರಿಸ್ಬೇಕಾಗುತ್ತೆ, ಹುಷಾರ್ ಹೇಳಿದಾಗ ದಾಸ್ ಮುಂದೆ ಬಂದು, ಅಲ್ಲ ಕಣೆ ನಿನಗೆ ನಮಗಿನ್ನ ರೌಡಿ ಮನೆಯವರೇ ಹೆಚ್ಚಾದ್ರಾ ಅಂತ ಕೇಳ್ದಂಗ ಯಾರು ರೌಡಿ ಥರ ನಡ್ಕೊಂಡ್ರು ಅಂತ ಅದೆಲ್ಲ ನಿಮಗೂ ಗೊತ್ತು, ಅದಕ್ಕೂ ಮೀರಿ ನೀವು ಯಾರು ಹೆಚ್ಚು ಅಂತ ಕೇಳೋದಾದರೆ ಹೌದು ನನಗೆ ಅವರೇನೆ ಹೆಚ್ಚು ಅಂತ ಹೇಳಿದಾಗ, ಇವ್ರಿಗೋಸ್ಕರ ಇವತ್ತು ನಮ್ಮನ್ನು ಎದುರಾಕೊಂತ ಇದೀಯಾ, ಅಪ್ಪ ಅಮ್ಮನ್ನ ಹೊಟ್ಟೆ ಉರಿಸ್ತಾ ಇದೀಯಾ, ಮುಂದೊಂದು ದಿನ ನೀನು ಬೀದಿಗೆ ಬಿದ್ದು ಅಮ್ಮ ಅಪ್ಪ ಅಂದರೂ ನಾವು ಯಾರೂ ಇರೋದಿಲ್ಲ ನಿನ್ನ ಪಾಲಿಗೆ, ನೆನ್ಪಿಟ್ಕೋ ಚಂದು ಅಂತ ವಾರ್ನ್ ಮಾಡೋಕೆ ಹೋಗ್ತಾನೆ. ಆಗ ಓ ಹೌದಾ, ನಿಮ್ಮಂಥ ಹೊಲಸು ಮನ್ಸಿರೋ ಜನಗಳಿಗಿಂತ ಒಬ್ರಿಗೊಬ್ರು ಆಗೋ ಅಂತ ಆ ಮನೆಯವರೇ ಎಷ್ಟೋ ವಾಸಿ, ನಾವು ಇಲ್ಲಿಂದ ಹೋಗೋಣ ಅಂತ ಹೇಳಿ ಮಹಿ ಕೈನ ಹಿಡ್ಕೊಂಡು ಅಲ್ಲಿಂದ ಚಂದನ ಹೊರಟ್ಬಿಡ್ತಾಳೆ. ಮತ್ತೆ ಚಂದನ ಹೊರಗಡೆ ಬಂದಿದ್ದೇನೆ ಒಂದು ಮರದ ಕೆಳಗಡೆ ಕೂತ್ಕೊಂಡು ತಾನು ಗೋಲ್ಡ್ ಮೆಡಲ್ನ ತಗೊಂಡಿದ್ದನ್ನ ಅವರ ಅಪ್ಪ ಸುಟ್ಟು ಹಾಕಿದ್ದನ್ನ ನೋಡಿ ತುಂಬಾನೇ ಬೇಸರದಿಂದ ಅಳ್ತಾ ಇರ್ತಾಳೆ. ಅಲ್ಲಿಗೆ ಮಹಿ ನೀರನ್ನು ತಗೊಂಡು ಓಡ್ ಬರ್ತಾನೆ. ತಗೊಳ್ಳಿ ಅದಕ್ಕೆ ನೀರು ಕುಡೀರಿ ಅಂದಾಗ ಚಂದನ ಕೇಳೋದಿಲ್ಲ. ಆಗ ಬಾಟಲ್ನ ಓಪನ್ ಮಾಡಿ ತಗೊಳ್ಳಿ ಅದಕ್ಕೆ ನೀರು ಕುಡೀರಿ ಅಂತ ನೀರನ್ನ ಕೊಡ್ತಾನೆ. ನೀರು ಕುಡ್ದಾದ್ಮೇಲೆ ಅದಕ್ಕೆ ಸರ್ಟಿಫಿಕೇಟ್ ಎಲ್ಲಿ, ಅದಕ್ಕೆ ಏನಾಯಿತು ಅದಕ್ಕೆ ಅಂತ ಹೇಳಿದಾಗ ಚಂದನ ಎದ್ದು ನಿಂತ್ಕೊಂಡು, ಇಲ್ಲ ಮಹಿ, ಯಾರೂ ನನಗೆ ಸರ್ಟಿಫಿಕೇಟ್ ಕೊಡಲಿಲ್ಲ, ಸರ್ಟಿಫಿಕೇಟ್ ಕೊಡೋದಕ್ಕೆ ನನ್ನನ್ನು ಇಲ್ಲಿಗೆ ಕರೆಸ್ಲಿಲ್ಲ, ಅಲ್ಲಿ ನಾನು ಅಮ್ಮ ಅತ್ತಿಗೆ ಇಬ್ಬರೇ ಇರ್ತಾರೆ ಅಂತ ಅಂದ್ಕೊಂಡು ಬಂದೆ, ಆದರೆ ನಮ್ಮಪ್ಪ ಅಣ್ಣ ಎಲ್ಲರೂ ಇದ್ದರು, ಅವ್ರ ಪ್ಲ್ಯಾನೇನೇ ಬೇರೆ ಇತ್ತು ಮಹಿ, ಅವ್ರು ನನ್ನನ್ನು ಸರ್ಟಿಫಿಕೇಟ್ ಕೊಡೋದಕ್ಕೋಸ್ಕರ ನನ್ನನ್ನು ಕರೀನಿಲ್ಲ, ನನ್ನನ್ನು ಯಾಮಾರಿಸ್ಬಿಟ್ರು ಅಂತ ಅಳ್ತಾ ಇರ್ತಾಳೆ. ಆಗ ಮಹಿ ಅಳಬೇಡಿ ಅದಕ್ಕೆ, ನೀವು ಅಳಬೇಡಿ ಅದಕ್ಕೆ ಪ್ಲೀಸ್ ಅಂತ ಹೇಳಿದ್ರು ಚಂದನ ಕೇಳ್ತಾ ಇರಲ್ಲ, ಅಳ್ತಾ ನಿಂತಿರ್ತಾಳೆ. ಅದಕ್ಕೆ ಮಹಿ ಅವನು ಅಳೋಕೆ ಶುರು ಮಾಡ್ತಾನೆ. ಅದಕ್ಕೆ ನೀನು ಯಾಕೆ ಮಹಿ ಅಳ್ತಾ ಇದೀಯ ಅಂದಾಗ, ಅಮ್ಮನ್ನೇ ಕಾಣದೇ ಇರೋವಂಥ ನತದೃಷ್ಟ ನಾನು, ನಿಮ್ಮಲ್ಲಿ ಅಮ್ಮನ್ನ ಕಾಣ್ತಾ ಇದ್ದೀನಿ, ನೀವು ಹತ್ರ ನನಗೂ ಅಳು ಬರಲ್ವಾ ಅಂತ ಹೇಳಿದಾಗ, ಯಾರೋ ಅವ್ರಿಗೋಸ್ಕರ ನಾವ್ಯಾಕೆ ಅಳ್ಬೇಕು, ನಮಗೋಸ್ಕರ ಅವರು ಯೋಚನೆ ಮಾಡಲ್ಲ ಅಂದಮೇಲೆ ನಾವ್ಯಾಕೆ ಅವ್ರಿಗೋಸ್ಕರ ಅಳಬೇಕು, ನೀನು ಅಳಬೇಡ ಮಹಿ ಅಂತ ಕಣ್ಣೀರನ್ನ ಒರೆಸ್ತಾಳೆ. ಆಗ ಮಹಿ ಸಮಾಧಾನ ಆಗ್ತಾನೆ. ಅವರೆಲ್ಲ ನಮ್ಮನ್ನ ಒಬ್ಬ ತುಂಬಾ ಹೀಯಾಳಿಸ್ಬಿಟ್ರು, ಅವ್ರ ಮುಂದೆ ನಾವೇನು ಅಂತ ಬದುಕು ತೋರಿಸ್ಬೇಕು, ಅವ್ರು ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂದಮೇಲೆ ನಾವ್ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು, ಬಾ ನಾವು ಹೋಗೋಣ ಅಂತ ಹೇಳ್ತಾಳೆ. ಸರಿ ಅದಕ್ಕೆ ಆಯಿತು ಅಂತ ಅಂದಾಗ ಯೋಚನೆ ಮಾಡಿ, ಮಹಿ ನೀನು ಊಟ ಮಾಡಬೇಕು ಅಂತ ಅಂದೆ ಅಲ್ವಾ ಅಂತ ಹೇಳಿದಕ್ಕೆ, ಇಲ್ಲ ಅದಕ್ಕೆ ಆ ಥರ ಏನು ಬೇಡಿ, ನೀವು ಅಳೋದನ್ನು ನಿಲ್ಲಿಸಿ ಸಾಕು ಅಂತ ಹೇಳಿದಾಗ, ನಮ್ಮ ಬಗ್ಗೆ ಯೋಚನೆ ಮಾಡದೇ ಇರೋರ ಬಗ್ಗೆ ನಾವ್ಯಾಕೆ ಮಹಿ ಯೋಚನೆ ಮಾಡಬೇಕು, ತಲೆ ಕೆಡಿಸ್ಕೋಬೇಡ ಬಾ, ಊಟ ಮಾಡಿಕೊಂಡೇ ಹೋಗೋಣ ನಾವು ಅಂತ ಹೇಳಿ ಅಲ್ಲಿಂದ ಮಹಿನ ಕರ್ಕೊಂಡು ಹೊರಡ್ತಾಳೆ. ಚಂದನ ಮತ್ತೆ ಮಹಿ ಇಬ್ರು ಹೋಟೆಲಿಗೆ ಬರ್ತಾರೆ. ಹೋಟೆಲಿಗೆ ಕೂತ್ಕೊಂಡ ಮೇಲೆ ಚಂದನ ನಿನ್ಗೇನು ಬೇಕು ಮಹಿ, ಬಿರಿಯಾನಿ ಓಕೆನಾ ಅಂತ ಕೇಳಿದಾಗ, ಅಯ್ಯೋ ಅದಕ್ಕೆ ಈ ಟೈಮಲ್ಲಿ ಅನ್ನ ಇಳಿಯೋದೇ ಕಷ್ಟ ಗಂಟ್ಲಲ್ಲಿ, ಅಂಥದ್ರಲ್ಲಿ ನೀವು ಬಿರಿಯಾನಿ ಹೇಳ್ತಾ ಇದ್ದೀರಾ, ಆ ಥರ ಎಲ್ಲ ಏನೂ ಬೇಡಿ ಅದಕ್ಕೆ, ನನಗೆ ನಾರ್ಮಲ್ ಊಟ ಸಾಕು ಅಂತ ಹೇಳಿದಾಗ, ಅಯ್ಯೋ ಮಹಿ ಅದಕ್ಕೆ ಯಾಕೆ ಫೀಲ್ ಮಾಡ್ಕೊತೀಯ, ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅವರು ಅಂದಮೇಲೆ ನಾವ್ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು, ಚೆನ್ನಾಗೇ ಊಟ ಮಾಡೋಣ. ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು ಇಲ್ಲಿ ಬಿರಿಯಾನಿ ಚೆನ್ನಾಗಿರುತ್ತಂತೆ ಅಂತ ಹೇಳಿದ್ದಕ್ಕೆ, ಅದಕ್ಕೆ ನೀವು ಯಾವಾಗಲೂ ಇಲ್ಲಿಗೆ ಬಂದಿಲ್ವಾ ಅಂತ ಹೇಳಿದಾಗ, ಇಲ್ಲ ಮಹಿ, ನಾನು ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು, ಕಾಲೇಜ್ಗೆ ಪಿಕಪ್ಪು ಡ್ರಾಪ್ ಎಲ್ಲ ಅಪ್ಪನೇ ಮಾಡ್ತಾ ಇದ್ದರು, ಏನಾದರೂ ನಾನು ತಿನ್ನಬೇಕು ಅಂತ ಅನಿಸಿದ್ರೆ ಮನೆಯಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳ್ತಾಯಿದ್ರು, ಮನೆಯಲ್ಲೇ ಮಾಡಿಕೊಡ್ತಾಯಿದ್ರು. ಹಾಗಾಗಿ ನಾನು ಹೋಟೆಲ್ಗೆಲ್ಲ ಬಂದಿರೋದು ತುಂಬಾ ಕಮ್ಮಿ ಮಹಿ, ಎಲ್ಲವುದೂ ಇದ್ದು ಇವತ್ತು ಏನೂ ಇಲ್ಲದೆ ಇರೋ ಹಂಗೆ ಆಗೋಯ್ತು ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ಅದಕ್ಕೆ ನಿಮಗೆ ನಾವಿದ್ದೀವಿ, ನಿಮ್ಮ ಮನೇನ ನೋಡಿ ನಿಮ್ಮ ಮನೆಯವ್ರ ಮನಸ್ಸು ಅಷ್ಟೇ ದೊಡ್ಡದಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮಗೆ ಭಾರನ ಹೊರಿಸಿ ಕಳಿಸ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ತಲೆ ಕೆಡಿಸ್ಕೋಬೇಡಿ, ಅದಕ್ಕೆ ನಾನಿದ್ದೀನಿ, ನಾವಿದ್ದೀವಿ ಅಂತ ಹೇಳ್ತಾನೆ. ಅಷ್ಟರೊಳಗಡೆ ವೇಟರ್ ಬಂದಾಗ ಏನೇನೆಲ್ಲ ಬೇಕು ಅಂತ ಆರ್ಡರ್ನ ಮಾಡ್ತಾಳೆ. ಅದಕ್ಕೆ ಇಷ್ಟೆಲ್ಲ ಏನಕ್ಕೆ ಆರ್ಡರ್ ಮಾಡಿದ್ರಿ ಅಂತ ಹೇಳಿದಾಗ, ಅಯ್ಯೋ ನೀನು ತಿನ್ನು ಮಹಿ, ಇಲ್ಲಿ ಎಗ್ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತಂತೆ, ಸಖತ್ತಾಗಿರುತ್ತೆ, ನೀನು ತಿನ್ನು ಅಂತ ಹೇಳಿದಾಗ ಸರಿ ಅದಕ್ಕೆ ಅಂತ ಹೇಳ್ತಿರ್ತಾರೆ. ಅಷ್ಟರೊಳಗಡೆ ಊಟ ಬರುತ್ತಂತೆ. ಅದನ್ನು ನೋಡಿ ಚಂದನ, ಮಹಿ ನೀನು ಸಂಕೋಚ ಪಟ್ಕೋಬೇಡ, ನಿನ್ಗೆ ಏನೆಲ್ಲ ಬೇಕು ಎಲ್ಲ ತಿನ್ನು, ಇನ್ನೂ ಏನಾದರೂ ಬೇಕು ಅಂದರೆ ತರಿಸ್ಕೊಂಡು ತಿನ್ನು, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಕೊಡ್ತೀನಿ ಅಂತ ಹೇಳಿದಾಗ, ಇಲ್ಲ ಅದಕ್ಕೆ ನನ್ನ ಹತ್ರನೂ ದುಡ್ಡಿದೆ, ಹರಿ ಅಣ್ಣ ಮುತ್ತು ಅಣ್ಣ ಎಲ್ಲರೂ ದುಡ್ಡು ಕೊಟ್ಟು ಕಳಿಸಿದ್ದಾರೆ, ನನ್ನ ಹತ್ರನೂ ಇದೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಸರಿ ಆಯಿತು ಊಟ ಮಾಡು ಅಂತ ಇಬ್ಬರು ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಕಂಟಿ ಮಹಿಗೆ ಫೋನ್ ಮಾಡ್ತಾನೆ. ಅಂಟಿ ಅಣ್ಣ ಫೋನ್ ಮಾಡ್ತಾ ಇದ್ದಾನೆ ಅಂತ ಅಂದಾಗ ರಿಸೀವ್ ಮಾಡು ಅಂತ ಚಂದನ ಹೇಳ್ತಾಳೆ. ಫೋನ್ನ ರಿಸೀವ್ ಮಾಡಿ ಹಲೋ ಅಣ್ಣ ಅಂತ ಹೇಳಿದಾಗ ಎಲ್ಲಿದ್ದೀರಾ ಮಹಿ ಅಂತ ಹೇಳಿದ್ದಕ್ಕೆ ಇಲ್ಲೇ ಇದ್ದೀವಿ ಅಣ್ಣ, ಊಟ ಮಾಡ್ತಾ ಇದ್ದೀವಿ ಹೋಟೆಲಲ್ಲಿ ಅಂತ ಹೇಳಿದ್ದಕ್ಕೆ ಅವ್ರ ಮನೆಗೆ ಹೋಗಿದ್ರಾ ಅಂತ ಹೇಳಿದಾಗ ಹೌದು ಅಣ್ಣ ಹೋಗಿದ್ವಿ ಅಂತ ಹೇಳಿದ್ದಕ್ಕೆ ಅಲ್ಲೇನೂ ಸಮಸ್ಯೆ ಇಲ್ಲ ತಾನೇ ಅಂತ ಕೇಳಿದ್ದಕ್ಕೆ ಚಂದನ ಹತ್ರ ಮಹಿ ಅದು ಏನು ಸಮಸ್ಯೆ ಇಲ್ವಾ ಅಂತ ಕೇಳ್ತಾ ಇದ್ದಾನೆ ಅಣ್ಣ ಅಂತ ಹೇಳಿದ್ದಕ್ಕೆ ಇಲ್ಲ ಏನೂ ಇಲ್ಲ ಅಂತ ಹೇಳು ಅಂತ ಹೇಳ್ತಾಳೆ. ಆಗ ಕಂಟಿ ಹತ್ರ ಏನೂ ಇಲ್ಲ ಅಣ್ಣ, ಏನೂ ಸಮಸ್ಯೆ ಇಲ್ಲ, ಊಟ ಮಾಡ್ತಾ ಇದ್ದೀವಿ, ಊಟ ಮಾಡ್ಕೊಂಡು ಹೊರಡ್ತೀವಿ ಅಂತ ಹೇಳಿದಾಗ ಸರಿ ಆಯಿತು ಅದಕ್ಕೆ ನಾ ಹುಷಾರಾಗಿ ಜೋಪಾನವಾಗಿ ಕರ್ಕೊಂಡು ಬಾ ಅಂತ ಹೇಳ್ತಾನೆ. ಸರಿ ಅಣ್ಣ ಅಂತ ಫೋನ್ನ ಕಟ್ ಮಾಡ್ತಾರೆ. ಕಂಟಿ ಫೋನ್ ಇಡ್ತಾ ಇದ್ದಂಗೆನೆ ಚಂದನಾಗೆ ಫೋನ್ ಬರುತ್ತೆ. ಯಾರು ಅಂತ ನೋಡಿದ್ರೆ ಹರಿ ಆಗಿರ್ತಾರೆ. ಹಲೋ ಅಂತ ಹೇಳಿದಾಗ ಹರಿ ಆ ಕಡೆಯಿಂದ ಅದು ಯಾಕೋ ವಾಯ್ಸ್ ಡಲ್ಲಾಗಿ ಕೇಳಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ ಆ ಥರ ಏನೂ ಇಲ್ಲ ಅಂತ ಹೇಳ್ತಾಳೆ. ಈಗ ಬರ್ತಾ ಇದ್ದೀರಾ ತಾನೇ ಅಂತ ಹೇಳಿದಾಗ ಹಾಂ ಬರ್ತಾ ಇದ್ದೀವಿ ಅಂತ ಹೇಳಿದಾಗ ಎಷ್ಟೊತ್ತಿಗೆ ಬರ್ತೀರಾ ಹೇಳಿ, ನಾನೇನೆ ಬಸ್ ಸ್ಟಾಪ್ಗೆ ಪಿಕಪ್ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಕ್ಕೆ ನಾವು ಇವಾಗ ಹೋಟೆಲಲ್ಲಿ ಊಟ ಮಾಡ್ತಾ ಇದ್ದೀವಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಮನೆಯಿಂದ ಜಸ್ಟ್ ಬಂದ್ವಿ ಅಂತ ಹೇಳಿದ್ದಕ್ಕೆ ಹೋಟೆಲೆಲ್ಲ ಮನೆಗೆ ಬರ್ತೀರಾ ತಾನೇ ಅಂತ ಕೇಳ್ತಾನೆ. ಅದಕ್ಕೆ ಮನೆಗೆ ಬರಲೇ ಇನ್ನೆಲ್ಲಿಗೆ ಹೋಗಲಿ ಅಂತ ಕೇಳಿದಾಗ ಅದು ಹಾಗಲ್ಲ ಕೇಳಿದ್ದು ಅದು ಅಂತ ಹೇಳಿಬಿಟ್ಟು ಅದು ಸರ್ಟಿಫಿಕೇಟ್ ಸಿಗ್ತಾ ಅಂತ ಹೇಳಿದಾಗ ಮನೆಗೆ ಬಂದು ಎಲ್ಲ ಹೇಳ್ತೀನಿ ಅಂತ ಹೇಳಿದ್ದಕ್ಕೆ ಯಾಕೆ ಸಿಗಲಿಲ್ವಾ ಅಂತ ಕೇಳಿದಾಗ ಇಲ್ಲ ಕೊಡಲ್ಲ ಅಂತ ಅಂದರು ಅಂತ ಅಂದಾಗ ಹರಿಗೆ ಖುಷಿನೇ ಆಗುತ್ತೆ. ಆದರೆ ಚಂದನ ತುಂಬ ಬೇಸರದಿಂದ ಕೊಡಲ್ಲ ಅಂತ ಹೇಳಿದ್ರು ಅಂತ ಹೇಳಿದ್ದಕ್ಕೆ ಹರಿ ಯಾಕಂತೆ, ಯಾಕೆ ಕೊಡಲ್ವಂತೆ, ನೀವು ತಾನೇ ಓದಿ ಗೋಲ್ಡ್ ಮೆಡಲ್ ತೊಗೊಂಡಿದ್ದು, ಯಾಕೆ ಕೊಡಲ್ವಂತೆ, ಆ ಮಂದಾಕಿನಿ ನನ್ನನ್ನು ಬರಬೇಡ ಅಂತ ಹೇಳ್ದಾಗ್ಲೇ ಮಂತಾರೆ ಬುದ್ಧಿನ ತೋರಿಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡೆ, ಛೇ ನಾನು ಬರಬೇಕಿತ್ತು, ನೀವೇನೇ ನನ್ನನ್ನು ಬರಬೇಡ ಅಂತ ಹೇಳಿದ್ದು, ನಾನು ಬಂದಿದ್ದಿದ್ರೆ ಅವ್ರನ್ನೆಲ್ಲ ಹಾಕ್ಕೊಂಡು ಗುಂಬಿಡ್ತಾ ಇದ್ದೆ ನಾನು, ಅವ್ರು ಯಾಕೆ ಕೊಡಲ್ವಂತೆ, ಅವರು ಇವತ್ತಾದರೂ ಗೊತ್ತಾಯ್ತಾ ನಿಮಗೆ ಅವ್ರ ಬುದ್ಧಿ ಏನು ಅಂತ, ಇನ್ನು ಮುಂದೆ ಅವ್ರನ್ನ ನಂಬಕ್ಕೆ ಹೋಗಬೇಡಿ ನೀವು ಅಂತ ಹೇಳಿದಾಗ ಚಂದನ ಸರಿ ನಾನು ಮನೆಗೆ ಬಂದು ಮಾತಾಡ್ತೀನಿ, ಊಟ ಮಾಡಬೇಕು ಅಂತ ಹೇಳಿದೆ ಅಲ್ವಾ ಅಂತ ಹೇಳಿದಾಗ ಸರಿ ಸರಿ ಆಯ್ತು, ಊಟ ಮಾಡಿ ನಿಧಾನಕ್ಕೇ ಊಟ ಮಾಡಿ ಸೇಫಾಗಿ ಬನ್ನಿ ಆಯಿತಾ ಅಂತ ಫೋನ್ನ ಕಟ್ ಮಾಡ್ತಾನೆ. ಕಟ್ ಮಾಡಿದ್ದೇನೆ ತುಂಬಾ ಖುಷಿಯಿಂದ ಡ್ಯಾನ್ಸ್ ಮಾಡೋಕೆ ಹೋಗ್ತಾನೆ. ಬಟ್ ಮಾರ್ಕೆಟಲ್ಲಿರೋದನ್ನ ನೋಡಿ ಹರಿ ಈಗ ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಂದರೆ ಕೆಲ್ಸಕ್ಕೆ ಹೋಗೋದು ಡೌಟೇನೆ, ಕೆಲ್ಸಕ್ಕೆ ಹೋಗಲಿಲ್ಲ ಅಂತ ಅಂದರೆ ಹಾಸ್ಟೆಲ್ ಮ್ಯಾಟರ್ ಒಂದು ಕ್ಲೋಸ್ ಆದರೆ ನಮ್ಮ ಹುಡುಗಿ ನಮ್ಮ ಮನೆಯಲ್ಲಿರೋದೇ ಫಿಕ್ಸು ಅಂತ ತುಂಬಾ ಖುಷಿ ಪಟ್ಕೊಂಡು ಅಲ್ಲಿಂದ ಹೋಗ್ತಾನೆ. ಮುಗಿಸ್ಕೊಂಡು ಹೋಟೆಲಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬರೋಷ್ಟರೊಳಗಡೆ ಒಂದು ಕಾರ್ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಯಾರು ಅಂತ ನೋಡಿದ್ರೆ ಅದು ಆರ್ಯ ಆಗಿರ್ತಾನೆ. ಅವನ್ನ ನೋಡಿ ಮಹಿ ಇದೇನತ್ಗೆ ಇವನಿಲ್ಲಿ ಅಂತ ಹೇಳಿದ್ದಕ್ಕೆ ಇನ್ನೇನು ಊರೂರು ಆಯ್ಕೊಂಡು ಊಟ ಮಾಡೋರ್ಗೆ ಇಲ್ಲೇ ತಾನೇ ಕೆಲಸ ಅಂತ ಹೇಳಿದಾಗ ಆರ್ಯ ಬಂದು ಮುಂದೆ ನಿಂತ್ಕೊತಾನೆ. ಏನು ಚಂದನ ಮೇಡಮ್ ಅಂತ ಹೇಳ್ತಾನೆ. ಚಂದನ ಏನು ಮಾತಾಡ್ತಾ ಇರೋದಿಲ್ಲ. ಏನೋ ಮನೆಗೆ ಹೋಗಿದ್ರಂತೆ, ಅದು welcome ಮಾಡಿಕೊಂಡು ಕೆಟ್ಟದಾಗಿ ನಿಮ್ಮನ್ನು ಹೊರಗಡೆ ಹಾಕಿದ್ರಂತೆ. ಅಲ್ಲ, ಗೋಲ್ಡನ್ ಲೈಫ್ ಬಿಟ್ಬಿಟ್ಟು ನೀವು ಗೋಲ್ಡನ್ನಲ್ಲಿ ಬದುಕೋ ಹಾಗಾಯ್ತಲ್ಲ, ನನ್ನನ್ನು ಮದುವೆ ಆಗಿ ಗೋಲ್ಡನ್ ತಟ್ಟೆಯಲ್ಲಿ ಊಟ ಮಾಡಿಕೊಂಡು ಆರಾಮಾಗಿರೋದು ಬಿಟ್ಬಿಟ್ಟು ಅಲ್ಲೋಗಿ ಕಷ್ಟಪಡ್ತಾ ಇದ್ದೀರಲ್ಲ, ಡ್ರೈವರ್ ಮನೆಯಲ್ಲಿ ತುಂಬಾ ಕಷ್ಟ ಆಗ್ತಾ ಇರಬೇಕು ಅಲ್ವಾ ಜೀವನ, ಕೆಲಸ ಟ್ರೈ ಮಾಡ್ತಾ ಇದ್ದೀರಂತೆ, ಎಲ್ಲವುದು ನನಗೆ ಗೊತ್ತಾಯಿತು ಅಂತ ಹೇಳಿದಾಗ ಚಂದನಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆದ್ರೂ ಅಂತ ಹೇಳಿದಾಗ ಚಂದನ ತುಂಬಾ ಕೋಪ ಮಾಡ್ಕೊತಾಳೆ. ಅದಕ್ಕೆ ಆದರೂ ಪರವಾಗಿಲ್ಲ, ನೀನು ಮಾಡಿದ್ದನ್ನೆಲ್ಲ ಕ್ಷಮಿಸಿ ಈಗಲೂ ಅಂತ ಆರ್ಯ ಹೇಳಕ್ಕೆ ಹೋಗ್ತಾನೆ. ಅದಕ್ಕೆ ಚಂದನ ಥೂ ನಿನ್ನ, ನಿನಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿಲ್ವಾ, ಸೆಲ್ಫ್ ರೆಸ್ಪೆಕ್ಟ್ ಮೀನಿಂಗು ಗೊತ್ತಿಲ್ಲ ನಿನಗೆ ಅನಿಸುತ್ತೆ, ಅದ್ರ ಸ್ಪೆಲ್ಲಿಂಗು ಗೊತ್ತಿಲ್ಲ ಅನಿಸುತ್ತೆ. ನನ್ನ ಬಗ್ಗೆ ಯಾರಾದರೂ ಮಾತಾಡಿ ಮತ್ತೆ ವಾಪಸ್ ಬಂದರೆ ಅವ್ರ ಮುಖ ಕೂಡ ನಾನು ತಿರುಗಿ ನೋಡೋದಿಲ್ಲ, ಅಂಥದ್ರಲ್ಲಿ ನೀನು ಮತ್ತೆ ಬಂದಿದೆಯಲ್ಲ, ನಿನಗೆ ನಾಚಿಕೆ ಅನ್ನೋದೇ ಆಗೋದಿಲ್ವಾ ಅಂತ ಹೇಳಿದ್ದಕ್ಕೆ ನೋಡು ಚಂದನ, ನನ್ನ ಸೆಲ್ಫ್ ರೆಸ್ಪೆಕ್ಟ್ ಬಗ್ಗೆ ಮಾತಾಡಬೇಡ ನೀನು, ಏನು ಮಾತಾಡ್ತಾ ಇದೀಯ ನೀನು ಆ ಮನೆಯಲ್ಲಿ, ಓ ಇವನ್ಯಾರು, ಹಾಗಾದರೆ ದಿನಕ್ಕೂ ಒಬ್ಬೊಬ್ರ ಜೊತೆ ಹೊರಗಡೆ ಹೋಗ್ತೀಯಾ ಅಂತ ಅನಿಸುತ್ತೆ ಅಂತ ಹೇಳಿದಾಗ ಅಯ್ಯೋ ನಿನ್ನ ಅಂತ ಮಹಿ ಹೊಡೆಯೋಕೆ ಹೋಗ್ತಾನೆ. ಅದಕ್ಕೆ ಮಹಿ ನೀನು ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ಇವ್ರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು ಅಂತ ಫೋನ್ನ ತೆಗಿತಾ ಇರ್ತಾಳೆ. ಅದಕ್ಕೆ ಓ ಫೋನ್ನ ತೆಗಿತಾ ಇದೆಯಾ, ಎಲ್ಲಿ ಆ ನಿನ್ನ ಡ್ರೈವರಿಗೆ ಫೋನ ಮಾಡ್ತೀಯಾ, ಎಲ್ಲಿ ಕಂಬನೇ ಇಲ್ವಲ್ಲ, ಕಂಬದಲ್ಲಿ ಎಲ್ಲಿದೆಯೋ ಹರಿ ಅಂದ ತಕ್ಷಣ ಓಪನ್ ಮಾಡ್ಕೊಂಡು ಬರೋದಕ್ಕೆ ಅಂತ ಹೇಳಿದ್ದಕ್ಕೆ ನಿನ್ನ ಮೂತಿಗೆ ಅಷ್ಟೆಲ್ಲ ಸೀನೆಲ್ಲ ಇಲ್ಲ ಬಿಡು, ನಿನಗೆ ಎಲ್ಲಿ ಬುದ್ಧಿ ಕಲಿಸ್ಬೇಕು ನನಗೆ ಗೊತ್ತು. ಮಹಿ BNS ಪ್ರಕಾರ ಹುಡುಗಿರ್ನ ರ್ಯಾಗಿಂಗ್ ಮಾಡಿದ್ರೆ ಏನು ಕೇಸ್ ಹಾಕ್ತಾರೆ ಅಂತ ಹೇಳಿದ್ದಕ್ಕೆ ಹ್ಯಾರಾಸ್ಮೆಂಟ್ ಕೇಸ್ ಅದಕ್ಕೆ ಅಂತ ಹೇಳ್ತಾನೆ. ಏ ಚಂದನ ಏನು ಮಾಡ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ ಮಹಿ ಅದಕ್ಕೆ ಅದ್ರ ಮೇಲೆ ಹೊಡೆದ್ರು ಅಂತ ಮತ್ತೆ ಏನಾದರೂ ಕೇಸ್ ಹಾಕಿದ್ರೆ ಅಷ್ಟೇ, ಅದಕ್ಕೆ ಮಿನಿಮಮ್ ಅಂದರೂ 3 ವರ್ಷ ಹರಾಸ್ಮೆಂಟ್ ಕೇಸ್ಗೆ ಅದ್ರ ಮೇಲೆ ಅಂತ ಹೇಳಿದ್ಗೆ, ಅಯ್ಯೋ 3 ವರ್ಷನೇ ಸಾಕು ಬಿಡು ಮಹಿ, ಆಸ್ಟ್ರೇಲಿಯಾಗೆ ಹೋಗೋಕ್ಕಾಗಲ್ವಲ್ಲ ಅಂತ ಹೇಳಿದಾಗ, ಅಯ್ಯೋ ಪೊಲೀಸ್ನವ್ರು ಹೇಳಿದ್ರೆ ಅವರೇ ಹತ್ತಿಸ್ತಾರೆ ಅದಕ್ಕೆ ಬಳ್ಳಾರಿ ಜೈಲ್ಗೆ ಅಂತ ಹೇಳಿದಾಗ, ಹಾಂ ಕರೆಕ್ಟ್ ಅಂತ ಹೇಳಿಬಿಟ್ಟು ಪೊಲೀಸ್ಗೆ ಫೋನ್ ಮಾಡೋ ಥರ ನಾಟಕ ಮಾಡಿ, ಹಲೋ ಸರ್, ಇದು ಚಿಕ್ಕಮಗಳೂರು ಸಿಟಿ ಪೊಲೀಸ್ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾರೆ ಆ ಕಡೆಯಿಂದ. ಅದಕ್ಕೆ ಸರ್ ಇಲ್ಲೊಬ್ಬರು ನನಗೆ ರ್ಯಾಗಿಂಗ್ ಮಾಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ, ಅವ್ರ ಹೆಸರು ಆರ್ಯ ಅಂತ ಅಂತ ಹೇಳಿದಕ್ಕೆ, ಓ ಅವ್ರ ಕೆಲಸನಾ, ಈಗ ಒಂದು ತಿಂಗಳಾಯಿತು ಸರ್ ಆಸ್ಟ್ರೇಲಿಯಿಂದ ಬಂದು ಅಂತ ಹೇಳಿ, ಓ ಕಾರ್ ನಂಬರ ಸರ್, KA0 ಅದು ಮಹಿ ಕಾರ್ ನಂಬರ್ ನೋಡು ಅಂತಂದಾಗ, ಏ Chandana no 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 Chandana, no car number, no car number, please please Chandana, no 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 ಅಂತ ಹೇಳಿಬಿಟ್ಟು ಕಾರ್ ಹತ್ರ ಹೋಗಿ ಕಾರ್ ನಂಬರ್ನೆಲ್ಲ ಇಟ್ಕೊಂಡು ನಿನ್ನನ್ನು ಆಮೇಲೆ ನೋಡ್ಕೊತೀನಿ ನಾನು ಅಂತ ಕಾರ್ನ ಹತ್ಕೊಂಡು ಸೀದಾ ಅಲ್ಲಿಂದ ಆರ್ಯ ಹೊರಟೋಗ್ಬಿಡ್ತಾನೆ. ಅದನ್ನು ನೋಡಿ ಮಹಿ ನಗ್ತಾ, ಏನು ಅದಕ್ಕೆ ಇವನು ಪೊಲೀಸ್ ಅಂದ ತಕ್ಷಣ ಪೋಲಿ ಥರ ಓಡೋಗ್ಬಿಟ್ಟಂಟ, ಒಳ್ಳೆ comedy ಪೀಸು ಅಂತ ಹೇಳಿ, ಅದಕ್ಕೆ ಇನ್ನು ಜೀವನದಲ್ಲಿ ಅವ್ನು ನಿಮ್ಮ ಸಹವಾಸಕ್ಕೆ ಬರಲ್ಲ ಬಿಡಿ, ಹೊರಡೋಣವಾ ಅಂತ ಹೇಳಿದಾಗ ಚಂದನ ಓಕೆ ಆಯಿತು ಅಂತ ಹೇಳಿ ಸುತ್ತಮುತ್ತ ನೋಡ್ತಾ ಇರ್ತಾಳೆ. ಅದಕ್ಕೆ ನಿಮಗೆ ಏನು ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ, ಏನು ನೋಡ್ತಾ ಇದ್ದೀರಾ ಅಂತ ಅಂದಾಗ, ಮತ್ತೆ ನಾನು ಚಿಕ್ಕಮಂಗ್ಳೂರಿಗೆ ಯಾವತ್ತು ಬರ್ತೀನೋ ಗೊತ್ತಿಲ್ಲ, ಆದರೆ ಚಿಕ್ಕಮಂಗ್ಳೂರಿಗೆ ನೆಕ್ಸ್ಟು ಬರುವಾಗ ನಾನು ಏನಾದರೂ ಸಾಧನೆ ಮಾಡಿನೇ ಬರಬೇಕು, ನಮ್ಮನೆಯವರೆಲ್ಲ ನಾನು ಮುಂದೆ ತಲೆ ಬಗ್ಸಿ ನಿಂತಿರಬೇಕು, ಆ ಥರ ಸಾಧನೆ ಮಾಡಿನೇ ನಾನು ಚಿಕ್ಕಮಂಗ್ಳೂರಿಗೆ ಬರೋದು ಅಂತ ದಿಟ್ಟ ನಿರ್ಧಾರನ ಹೇಳ್ತಾಳೆ. ಮಹಿಗೂ ತುಂಬಾ ಖುಷಿ ಆಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.